ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಇವತ್ತಿನ ಹಲೋ ಫೋನ್ ಇನ್ ಕಾರ್ಯಕ್ರಮದಲ್ಲಿ ನಿಮ್ಮಿಷ್ಟದ ಹಾಡು ಅಥವಾ ಪ್ರಕೃತಿಯ ಬಗ್ಗೆ ಮಾತಾಡಬೇಕು. ನೋಡಿ, ಮರವನ್ನು ಕಡಿಲಿಕ್ಕೆ ಅಂತ ಒಬ್ಬ ಕೊಡಲಿ ಹಿಡ್ಕೊಂಡು ಕಡಿತಾ ಇರ್ತಾನೆ. ಅವನಿಗೆ ಆಯಾಸ ಆಗ್ತಾ ಉಂಟು, ಆ ಈಚೆಯಿಂದ ಸುಡು ಬಿಸಿಲು ಆದ್ರೂ ಕೂಡ ನನ್ನನ್ನು ಕಡಿತಾ ಇದ್ದಾರೆ ಅಂತ ಅನ್ಕೊಂಡ್ರು ಕೂಡ ಆ ಮರ ಪಾಪ ಏನ್ ಮಾಡ್ತದೆ ಅಂದ್ರೆ ಕಡಿಯುವವನಿಗೂ ನೆರಳನ್ನು ಕೊಡ್ತದೆ. ಅಂತಹ ಒಂದು ಮರವನ್ನು ಕಡಿಯುವಾಗ ಯಾರಿಗಾದ್ರೂ ತುಂಬಾ ಬೇಜಾರಾಗ್ತದೆ ಅಲ್ವಾ? ಆ ಮರವನ್ನು ಕಡಿಯುವಾಗ ಅದು ಅಳ್ತದೆ ಅಂತೆ, ನನ್ನನ್ನು ಕಡಿಬೇಡ ಕಡಿಬೇಡ ಅಂತ. ಆದರೂ ಜನರಿಗೆ ಅದು ಗೊತ್ತಾಗುದಿಲ್ಲ ಅದನ್ನು ಕಡಿದು. ಆಮೇಲೆ ಅವರು ಅದರಲ್ಲಿ ಏನಾದರೂ ಬಿಲ್ಡಿಂಗ್ ಮನೆ ಏನಾದರೂ ಕಟ್ತಾರೆ, ಅದು ಖಂಡಿತ ಒಳ್ಳೇದಲ್ಲ ನೋಡಿ. ಅಂತಹ ನಾವು ಮರಗಿಡಗಳನ್ನು ನಾವು ಬೆಳೆಸಬೇಕು, ಉಳಿಸ್ಬೇಕು. ಈ ಪ್ರಕೃತಿ ಅಂದರೆ ಬೆಟ್ಟ ಗುಡ್ಡ, ಅದೇ ರೀತಿ ನಾ ಸರೋವರ, ನದಿ, ಪ್ರತಿಯೊಂದು ಕೂಡ, ಈ ಪ್ರಾಣಿ ಪಕ್ಷಿ, ಆಕಾಶ, ಭೂಮಿ, ಅರಣ್ಯ, ಗಾಳಿ, ನೀರು ಎಲ್ಲವೂ ಈ ಪರಿಸರ, ಇದನ್ನು ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಲ್ವಾ? ಈ ಪ್ರಕೃತಿಯಿಂದಲೇ ನಮಗೆ ಜೀವನ ನೋಡಿ. ಅದನ್ನು ನೋಡ್ಲಿಕ್ಕೂ ಒಂದು ಖುಷಿ ಆಗ್ತದೆ. ನಾವು ದೇವರ ಸೃಷ್ಟಿ ನೋಡಿ ಪ್ರಕೃತಿ ಅಂದ್ರೆ ಅದನ್ನು ನಮಗೆ ನೋಡ್ಲಿಕ್ಕೆ ನಮ್ಮ ಕಣ್ಣು, ಎರಡು ಕಣ್ಣು ಸಾಕಾಗ್ಲಿಕ್ಕಿಲ್ಲ. ಅಷ್ಟು ಒಂದು ಸುಂದರವಾದಂತಹ ಪ್ರಕೃತಿಯನ್ನು ಯಾರಿಗೂ ಅಷ್ಟು ನೋಡ್ಲಿಕ್ಕೆ ನೋಡಿದ್ರೂ ಖುಷಿ ಪಡುವಂಥದ್ದೇ. ಆ ಅದೇ ರೀತಿ ನೋಡುವ ನಮ್ಮ ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಹಾಡು ಹಾಡ್ತಾರೆ, ಅದೇ ರೀತಿ ಪ್ರಕೃತಿಯ ಬಗ್ಗೆ ಯಾರೆಲ್ಲ ಮಾತಾಡ್ತಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಓಕೆ, ಇವಾಗ ಒಂದು ಕಾಲ್ ಇದೆ. ಓಕೆ ವೀಕ್ಷಕರೇ, ಹಾಗೆ ಮಾತಾಡ್ತಿದ್ದ ಹಾಗೆ ಒಬ್ರು ಕಾಲರ್ ಇದ್ದಾರೆ, ಯಾರು ಅನ್ನೋದನ್ನ ನೋಡುವ. ಹಲೋ
ಹಲೋ
ಹಲೋ, ನಮಸ್ತೆ.
ನಮಸ್ತೆ.
ಯಾರಿದು?
ಸುಜ್ಞಾನ.
ಸುಜ್ಞಾನ್ ಎಲ್ಲಿಂದ ಅಂತ ಹೇಳ್ಬಹುದಾ?
ಹಾ, ಮಾರಿಪಳ್ಳ.
ಮಾರಿಪಳ್ಳದಿಂದ. ಓಕೆ, ಏನ್ ತಿಂಡಿತ್ತು ಸಂಜೆ?
ದೋಸೆ.
ದೋಸೆ. ಎಷ್ಟು ದೋಸೆ ತಿಂದಿ?
ಎರಡು.
ಎರಡು ದೋಸೆ.
ಹ್ಮ್.
ಹ್ಮ್, ಬೆಳಿಗ್ಗೆ ಕೂಡ ಅಷ್ಟೇ ತಿನ್ನುದಾ?
ಹಾ
ಅಷ್ಟೇ.
ಹಾ
ಓಕೆ, ತಿಂಡಿ ಎಲ್ಲ ಜಾಸ್ತಿ ತಿಂದು ಗಟ್ಟಿ ಆಗ್ಬೇಕು.
ಹಾ.
ಹಾ,
ಹಾಡು ಹೇಳ್ಬೋದಾ?
ಆ ಹಾಡು ಹೇಳ್ತೀಯಾ ಅಲ್ಲ ಪ್ರಕೃತಿಯ ಬಗ್ಗೆ ಮಾತಾಡ್ತೀಯಾ?
ಹಾಡು ಹೇಳ್ತಾನೆ.
ಓಕೆ, ಯಾವ ಹಾಡು ಹಾಡ್ಲಿಕ್ಕೆ ಇಷ್ಟಪಡ್ತೀನಿ ನೀನು?
ನಾ ಸ್ಕೂಲಲ್ಲಿ ಯಾವ್ದಾದ್ರು ಒಂದು ಹಾಡು ಹೇಳ್ತಿರ್ತಾನೆ ಅದನ್ನೇ.
ಓಕೆ, ಹಾಡು.
ಗಜಾನನಂ ಭೂತ ಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಕುಮಾಸುತಂ ಶ್ಲೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಅಷ್ಟೇ ಅಷ್ಟೇಯಾ?
ಆಯ್ತು.
ಓಕೆ, ನಮ್ಮ ಕಾರ್ಯಕ್ರಮದಲ್ಲಿ ಆ ಮೊದಲ ಅಂದ್ರೆ ಫಸ್ಟ್ ಕಾಲರ್ ನೀನೇ. ಆ ಅದ್ರ ಜೊತೆಗೆ ನೀನು ಇವತ್ತು ವಿಘ್ನ ವಿನಾಶಕನಾದಂತಹ ವಿಘ್ನೇಶನ ಆ, ಒಂದು ಸ್ತುತಿಯನ್ನ ಮಾಡಿದ್ದಿ ಸುಜ್ಞಾನ್. ಹೀಗೆ ಹಾಡ್ತಾ ಇರು, ಕಾಲ್ ಮಾಡ್ತಾ ಇರು.
ಹಾ.
Thank you.
ಏನಾದ್ರು ಹಾ ಏನಾದ್ರು ಇನ್ನೊಂದು ಸಲ ಎಂತಾದ್ರು ಹೇಳಿಕ್ಕುಂಟ?
ಹಾ, ಪ್ರಕೃತಿಯ ಬಗ್ಗೆ ಗೊತ್ತಿದ್ರೆ ಸ್ವಲ್ಪ ಹೇಳ್ತೀಯಾ? ಪ್ರಕೃತಿ ಗೊತ್ತುಂಟಲ್ಲ, ನೇಚರ್?
ಗೊತ್ತಿಲ್ಲ.
ಹಾ,
Thank ಗೊತ್ತಿಲ್ಲ.
ಪ್ರಕೃತಿ ಗೊತ್ತಿಲ್ವಾ? ನಿಮ್ಮ ಮನೆಯಲ್ಲಿ ಯಾವುದೆಲ್ಲ ಮರ ಇದೆ ನಿಮ್ಮ ಮನೆ ಎದುರುಗಡೆ?
ಒಂದು ಹಲಸಿನ ಗಿಡ,
ಗಿಡ, ಮರ ಅಲ್ವಾ?
ಆ ಮರ,
ಹಾ
ಒಂದು ತೆಂಗಿನಕಾಯ್ದು ಮರ,
ಹಾ,
ಒಂದು ಬಾಳೆ ಎಲೆ,
ಬಾಳೆ ಎಲೆ ಮಾತ್ರ ಇರುದು, ಬಾಳೆ ಗಿಡ ಅಲ್ವಾ?
ಆ ಗಿಡ,
ಹಾ, ಮತ್ತೆ?
ಗುಲಾಬಿ ಗಿಡ,
ಹಾ,
ದಾಸವಾಳ ಗಿಡ ಅಷ್ಟೇ.
ಹೌದಾ ಹೌದಾ? ಹಲಸಿನ ಹಣ್ಣು ಆಗಿದ್ಯಾ, ತಿಂದಿದ್ಯಾ?
ಆಹಾ, ಕೆಳಗಿನ ಮನೆಯವರು ಕಟ್ಟಿದ್ರು.
ಹೌದಾ? ನಿನ್ಗೆ ಪ್ರಕೃತಿ ಇಷ್ಟ ಇಲ್ವಾ? ಈ ಮರ ಗಿಡ ಎಲ್ಲ ಇಷ್ಟ ಇಲ್ವಾ?
ಇಷ್ಟ ಉಂಟು.
ಹೌದಾ?
ಇಡೀ ಮರ ನಂಗೆ ಇಷ್ಟ.
ಯಾವುದು?
ಇಡೀ ಮರ ಇಷ್ಟ.
ಇಡೀ ಮರ ಇಷ್ಟ, ಗಿಡ ಇಷ್ಟ ಇಲ್ಲ. ಅದು ಗಿಡ ಆಗಿಯೇ ಇಡೀ ಮರ ಆಗೋದಾಯ್ತಾ?
ಗಿಡ ಆಗ್ತದೆ, ನನಗೆ ಎಲ್ಲ ಕೂಡ ಇಷ್ಟ.
ಎಲ್ಲ ಇಷ್ಟ ಅಲ್ವಾ? ಪ್ರಕೃತಿಯ ಗಾಳಿ, ಆ ಪ್ರಕೃತಿಯ ನೋಡುದೇ ಒಂದು ಖುಷಿ ಆಗ್ತದಲ್ಲ.
ಹೌದು.
ಹಾ, ಓಕೆ ಓಕೆ ಸುಜ್ಞಾನ್, ಬೇರೆ ಆ, ತುಂಬಾ ಕಾಲ್ ಬರ್ತಾ ಉಂಟು, ಇನ್ನೊಮ್ಮೆ ಮಾತಾಡುವ.
ಹಾ ಹಾ.
Thank you.
Thank you.
Okay, welcome. Okay, ಒಂದು ಕಾಲ್ ಇದೆ, ಯಾರು ಅಂತ ನೋಡ್ಬೇಕೀಗ. ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಹಾ, ಯಾರಿದು?
ಇದು ಮಂಗಳೂರಿಂದ ಮಾತನಾಡುದು.
ಹಾ,
ನನ್ನ ಹೆಸರು ಜಯಂತಿ ಅಂತ.
ಓಕೆ, ಏನ್ ಮಾಡ್ಕೊಂಡಿದ್ದೀರಾ?
ಆ, ನಾನು ತಲಪಾಡಿ ಗ್ರಾಮದ ನಾರ್ಲಪಡಿಲ್ ಶಾಲೆಯ ಎಚ್ ಎಂ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಓ ಹೌದಾ, ಓಕೆ.
ಹಾ,
ನೀವು ಆ, ಮೊನ್ನೆ ಕಾಲ್ ಮಾಡಿದ್ರಲ್ಲ, ಇದೀಗ ಸೆಕೆಂಡ್ ಟೈಮ್ ಮಾಡ್ತಾ ಇದ್ದೀರಿ ಅಲ್ವಾ?
ಹೌದೌದು. ಹಾ ಹಾ, ಹೌದೌದು.
ಓಕೆ ಮೇಡಮ್, ಏನಂದ್ರೆ ಇವತ್ತಿನ ಕಾರ್ಯಕ್ರಮದ ವಿಷಯ ಆ, ನಿಮ್ಮ ಇಷ್ಟದ ಯಾವ್ದಾದ್ರೂ ಹಾಡು ಹಾಡಬಹುದು ಅಥವಾ ಪ್ರಕೃತಿಯ ಬಗ್ಗೆ ಮಾತಾಡುವಂಥದ್ದು.
ಹ್ಮ್, ಹ, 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 ಹ.
ನೀವು ಯಾವ್ದನ್ನು ಎಂತ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ, ಹಾಡ ಪ್ರಕೃತಿಯ ಬಗ್ಗೆಯಾ?
ಆ, ನಾನು ಪ್ರಕೃತಿಯ ಬಗ್ಗೆ ಹೇಳ್ಬೇಕಂತ ಇದ್ದೇನೆ.
ಓಕೆ ಓಕೆ,
ಪ್ರಕೃತಿಯ ಬಗ್ಗೆ ಹೇಳ್ಬೇಕಂತಾದ್ರೆ ನಿಮ್ಮದು ಆರರಿಂದ ಏಳು ಗಂಟೆ, ಒಂದು ಗಂಟೆ ಸಾಕಾಗ್ಲಿಕ್ಕಿಲ್ಲ, ಅಷ್ಟು ವಿಷಯಗಳಿವೆ.
<laughs> ನಿಜ ನಿಜ, ಅದು ನಿಜ, ಹೌದು ಹೌದು.
ಹಾ, ಅದನ್ನ ಯಾವುದನ್ನು ಬಿಡುದು, ಆ, ಯಾವುದನ್ನು ಬಿಡುದು ಯಾವುದನ್ನು ಹೇಳುದು ಅಂತ ಆಗುದಿಲ್ಲ.
ಅದನ್ನ ಸಂಕ್ಷಿಪ್ತ. ಹಾ
ಅದು ಸಹ ಇನ್ನು ಸಹ ಲೈನ್ ಲೈನ್ ಅಲ್ಲಿ ಇರ್ಬೋದು, ಬೇರೆಯವರು ಕಾಲ್ ಮಾಡ್ತಾ.
ಹ್ಮ್, ಹೌದು ನಿಜ.
ಹಾ,
ಹಾ ಹಾ, ನೀವು ಹೇಳಿ. ಹಾ.
ಆ, ಪ್ರಕೃತಿ ಮತ್ತೆ ತಂದೆ ತಾಯಿ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ.
ಹ್ಮ್. ಹಾ.
ಪ್ರಕೃತಿಯು ಬಡವ ಶ್ರೀಮಂತ ಪ್ರಾಣಿ ಪಕ್ಷಿ ಎಂದು ಭೇದ ಭಾವ ತೋರದೆ ಮಳೆ ಬೆಳೆ ಕೊಟ್ಟು ಇಡೀ ಜಗತ್ತಿಗೆ ಅನ್ನ ಕೊಡ್ತಾರೆ.
ಹ್ಮ್. ಹೌದು.
ಅದೇ ತರ ತಂದೆ ತಾಯಿಯರು ಕೂಡ ಮಕ್ಕಳ ಬಗ್ಗೆ ಭೇದ ಭಾವ ತೋರದೆ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ತಾರೆ.
ಹ್ಮ್.
ನಾವಾಡುವಂತಹ ಉಸಿರು ಇವರಿಂದಲೇ ಸಿಕ್ಕಿರುವುದು.
ಹ್ಮ್.
ಇವರ ಮುಂದೆ ಜಗತ್ತಿನಲ್ಲಿ ಸರಿಸಾಟಿ ಯಾರೂ ಇಲ್ಲ.
ಹಾ.
ಪ್ರಕೃತಿ ಇಲ್ಲದಿದ್ದರೆ ನಾವು ಬದುಕುತ್ತಿರಲಿಲ್ಲ.
ಖಂಡಿತ.
ಮಾನವ ಕುಲವು ಪ್ರಕೃತಿಯ ಮೇಲೆ ಅವಲಂಬಿತವಾಗಿದೆ.
ಹ್ಮ್.
ಪ್ರಕೃತಿ ಎಂದರೆ ದೇವರ ಸಮಾನ.
ಹೌದು.
ನಮಗೆಲ್ಲ ಉಸಿರನ್ನು ನೀಡುವುದೇ ಪ್ರಕೃತಿ.
ಹೌದು.
ಪ್ರಕೃತಿಯ ಸೊಬಗನ್ನು ನೋಡಲು ಚಂದ, ಅಲ್ಲಿರುವಂತಹ ಪ್ರಾಣಿ ಪಕ್ಷಿಗಳನ್ನು ನೋಡಲು ಚಂದ.
ನಿಜ. ಹೌದು.
ಹಚ್ಚ ಹಸುರಿನ ಅದ್ಭುತವಾದಂತಹ ಪ್ರಕೃತಿ. ಈ ಪ್ರಕೃತಿಯ ವರ್ಣನೆಯನ್ನು ಎಷ್ಟು ಹೇಳಿದ್ರು ಸಾಲದು.
ಹೌದು. ಹಲೋ.
ಹಾಗೆ ಆ ಹೇಳಿ.
ಹೌದು, ನಿಜವಾಗ್ಲೂ ಹೌದು.
ಹಾ
ಯಾಕಂದ್ರೆ ನೀವು ಟೀಚರ್ ಅಲ್ವಾ?
ಹಾ
ಹ್ಮ್, ನೀವು ಅದಲ್ಲದೆ ಮಕ್ಕಳಿಗೆ ಪಾಠ ಮಾಡುವವರೇ ಅಲ್ವಾ? ಆ- ಆದ್ರೂ ನಂಗೆ ಗೊತ್ತಿತ್ತು, ಯಾಕಂದ್ರೆ ಟೀಚರ್ ನೀವು ಇವತ್ತು ಪ್ರಕೃತಿಯ ಬಗ್ಗೆ ಹೇಳ್ತೀರಿ ಅನ್ನೋದು ಅದು ತುಂಬಾ ಚೆನ್ನಾಗಿ ಹೇಳಿದ್ರಿ ಅಲ್ವಾ?
ಹೌದು. ಹ್ಮ್
ಆ, ಸಂಕ್ಷಿಪ್ತವಾಗಿ ಹೇಳಿಬಿಟ್ರಿ, ಯಾಕಂದ್ರೆ ಬೇರೆಯವರಿಗೆ ಅವಕಾಶ ಮಾಡಿಕೊಡುವ ಅನ್ನೋ ಕಾರಣಕ್ಕಾಗಿ ಅಲ್ವಾ?
ಹ್ಮ್ ಹ್ಮ್ ಹೌದು ಹೌದು ಹೌದು.
ನಿಜವಾಗ್ಲು ಟೀಚರ್, ನೀವು ಹಾಡು ಹಾಡಲ್ವಾ?
ಹಾಡು ಅಷ್ಟು ಇಲ್ಲ, ನಂದು ಸ್ವರ ಎಲ್ಲ ಆಗಾಗ ಕಟ್ಟಾಗ್ತದೆ, ಹಾಗೆ ಹಾಡು ಹಾಡುದಿಲ್ಲ.
<laughs> ಹಾಡು ಹಾಡುದಿಲ್ಲ ಅಲ್ವಾ?
ಹಾಡುದಿಲ್ಲ. ಹಾ
ಓಕೆ, ನೀವು ನಮ್ಮ ಕಾರ್ಯಕ್ರಮದಲ್ಲಿ ಹೀಗೆ ಏನಾದ್ರೂ ನಾವು ವಿಷಯ ಕೊಡ್ತಾ ಇರ್ತೇವೆ. ಆ, ನೀ- ನೀವು ಅಂದ್ರೆ ನೀವೊಂದು ನಾರ್ಲಪಡೀಲ್ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಅಲ್ವಾ?
ಹಾ ಹಾ ಹೌದು.
ಅಲ್ವಾ? ಆ, ನೀವು ನಮ್ಮ ಕಾರ್ಯಕ್ರಮಕ್ಕೆ ಕಾಲ್ ಮಾಡಿ ಇಷ್ಟೊಂದು ಮಾತಾಡೋದೇ ನಮ್ಗೆ ಹೆಮ್ಮೆ ಅಂತ ಹೇಳ್ಬೋದು.
ಹಾ
ಓಕೆ ಓಕೆ, ಹೀಗೆ ಕರೆ ಮಾಡ್ತಾ ಇರಿ.
ಹಾ ಆಯ್ತು. ಅದೇ ನಾನು ಹೇಳುದು, ಪ್ರಕೃತಿಗೆ ನಮ್ಮ ಹಿರಿಯರು ಕೊಟ್ಟ ಅಂತ ನಮಗೆ ಕೊಟ್ಟ ಅತಿ ಅದ್ಭುತ ಕೊಡುಗೆ.
ಕೊಡುಗೆ ನಿಜವಾಗ್ಲು ಹೌದು.
ಹಾ, ಹಿರಿಯರು ನಮಗೆ ಕೊಟ್ಟಂತ ಅದ್ಭುತವಾದಂತ ಕೊಡುಗೆ. ಇದನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ನಾವು ಉಳಿಸಿ ಕೊಡ್ಬೇಕು.
ಕೊಡ್ಬೇಕು, ಹೌದು.
ಹೌದು
ಈಗಿನ ಜನರು ಏನ್ ಮಾಡ್ತಾರೆ ಅಂದ್ರೆ ಸ್ವಾರ್ಥಕ್ಕಾಗಿ ಹಾಳ್ ಮಾಡ್ತಾ ಇದ್ದಾರೆ ಈ ಪರಿಸರವನ್ನ.
ಹೌದು ಹೌದೌದಾ ಹೌದು. ಹಣದ ಆಸೆಯಿಂದ ಎಲ್ಲ ಕಾಡುಗಳನ್ನೆಲ್ಲ ನಾಶ ಮಾಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಕಟ್ತಾ ಇದ್ದಾರೆ ಹಣದ ಆಸೆಯಿಂದ.
ಆ ಹೌದು ಹೌದು.
ಹೌದು.
ಆ, ಅದೇ. ಓಕೆ, ನೆಕ್ಸ್ಟ್ ಟೈಮ್ ಕಾಲ್ ಮಾಡಿ ಹೀಗೆ ಮಾತಾಡ್ತಾ ಇರುವ.
ಹಾ, ಓಕೆ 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 ಹಾ, ಸರಿ ಸರಿ ಸರಿ.
Okay, thank you.
ಹಾ, welcome.